ನಮಸ್ಕಾರ ಎಲ್ಲರಿಗೂ. ಇಂದು ನಾನು ಹೆರಿಗೆ ನಂತರ ಬೆನ್ನು ನೋವು ತುಂಬ ಬರ್ತಾ ಇದೆ, ಸೊ ಇದಕ್ಕೆ ಕಾರಣ ಏನು ಮತ್ತು ಪರಿಹಾರ ಮಾರ್ಗಗಳೇನು ಅಂತ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲೂ ಸ್ಕಿಪ್ ಮಾಡ್ದಲ್ಲೇ ಕಂಪ್ಲೀಟ್ ವೀಡಿಯೋನ ನೋಡಿ. ಹೆರಿಗೆ ನಂತರ ಬೆನ್ನಿನ ನೋವು ಸಮಸ್ಯೆ ತುಂಬ ಕಾಡ್ತಾ ಇದೆ ನನಗೆ ಅಂತಂದರೆ ನೀವು ಅನುಸರಿಸಬೇಕಾದಂಥ ಕೆಲವು ಕ್ರಮಗಳನ್ನ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದು ಬೆನ್ನೋವಿಗೆ ಕಾರಣಗಳೇನು ಅಂತಂದು ಫಸ್ಟು ನೋಡೋಣ. ಸೊ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡುವ ಪೊಸಿಷನ್ ಸರಿಯಾಗಿಲ್ಲ ಅಂತಂದರೂ ಬೆನ್ನೋವು ಬರುತ್ತೆ. ಮತ್ತು ನಿಮ್ಮ ದೇಹನ ಪದೇ ಪದೇ ಬಗ್ಸೋದು ಮತ್ತು ತಿರುಗಿಸೋದು ಮಾಡಿದ್ರು ಬೆನ್ನೋವು ಬರ್ತಾ ಇರುತ್ತೆ. ಮತ್ತು ಮಗುನ ನಿರಂತರವಾಗಿ ಹಿಡಿದಿಟ್ಕೊಳ್ಳೋದ್ರಿಂದ ಬೆನ್ನೋವು ಬರ್ತಾ ಇರುತ್ತೆ. ನೆಕ್ಸ್ಟು ಪರಿಹಾರ ಮಾರ್ಗಗಳು. ಈ ಕಿಬ್ಬಟ್ಟಿಯ ಮಸಲ್ಸ್ ಆಗಿರ್ಬೋದು, ಬೆನ್ನಿನ ಮಸಲ್ಸ್ ಆಗಿರ್ಬೋದು, ಮೊದಲಿನಂತೆ ಮಾಡ್ಕೋಬೇಕು ಅಂತ ಅಂದರೆ ಹೆರಿಗೆಯಾದ 6 ವಾರದ ನಂತರ ಎಕ್ಸಸೈಸಸ್ನ ಸ್ಟಾರ್ಟ್ ಮಾಡಿ. ಮತ್ತು ನಿಮ್ಮ ಮಗುವಿಗೆ ಫೀಡಿಂಗ್ ಮಾಡುವಾಗ ಸೋಫಾದ ಬದಲಿಗೆ ನೇರವಾದ ಕುರ್ಚಿನ ಬಳಸ್ತಾ ಇರಿ. ಮತ್ತು ನಿಮ್ಮ ಮಗುವಿನ ತೂಕ ನಿಮ್ಮ ಸೊಂಟದ ಮೇಲೆ ಬೀಳಬಾರ್ದು, ಅಂದರೆ ಬೀಳಿಲ್ದಂಗೆ ತಪ್ಪಿಸಿ. ಈ ಥರ ತಪ್ಪಿಸೋದ್ರಿಂದ ನಿಮ್ಮ ಬೆನ್ನೋವು ಬರೋದು ಸ್ವಲ್ಪ ಕಡಿಮೆ ಆಗುತ್ತೆ. ನಿಮ್ಮ ಬೆನ್ನಿಗೇನಾದರೂ ಭಾರ ಬಿತ್ತು ಅಂತಂದರೆ ನಿಮ್ಮ ಬೆನ್ನು ನೋವು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಮೇಲಿನ ಬೆನ್ನು ನೋವನ್ನ ತಡೆಗಟ್ಟಲು ಈ ಫೀಡಿಂಗ್ ಸಮಯದಲ್ಲಿ ನಿಮ್ಮ ಮಗು ಎದೆ ಹತ್ತಿರ ತನ್ನಿ. ಮತ್ತು ನೀವು ನಿಮ್ಮ ಮಗುಗೆ ಫೀಡಿಂಗ್ ಮಾಡುವಾಗ ಬಗ್ಗೋದನ್ನು ತಪ್ಪಿಸ್ತಾ ಇರಿ. ನಿಮ್ಮ ಮಗುನ ನೆಲದಿಂದ ಎತ್ತುವಾಗ ನಿಮ್ಮ ಮೊಣಕಾಲುಗಳಿಂದ ಬಗ್ಗಿ, ನಿಮ್ಮ ಸೊಂಟದಿಂದ ಬಗ್ಗೋದಕ್ಕೆ ಹೋಗ್ಬಿಡಿ. ಈ ಥರ ಮಾಡೋದ್ರಿಂದ ಕಾಲುಗಳ ಮೇಲೆ ಹೆಚ್ಚಿನ ಭಾರ ಕೊಟ್ಟಾಗುತ್ತೆ, ಅಂದರೆ ಒತ್ತಡ ಎಲ್ಲ ಕಾಲ ಮೇಲೆ ಬೀಳುತ್ತೆ. ಸೊ ಆವಾಗ ಬೆನ್ನಿಗೆ ಹೆಚ್ಚು ಒತ್ತಡ ಬೀಳೋದಿಲ್ಲ, ಹಾಗಾಗಿ ನೋವು ಕಡಿಮೆ ಆಗುತ್ತೆ. ಈ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.